ನಮಸ್ಕಾರ ಎಲ್ರಿಗೂ. ದೀಪಾವಳಿ ಮುಗಿದ ನಂತರ ಬರುವಂಥ ಹಬ್ಬವೇ ತುಳಸಿ ಹಬ್ಬ. ನಾವು ತುಳಸಿ ಹಬ್ಬನ ಕಿರು ದೀಪಾವಳಿ ಅಂತ ಕೂಡ ಕರಿಬಹುದು. ಯಾಕೆ ಅಂತ ಹೇಳಿದ್ರೆ ದೀಪಾವಳಿ ಹಬ್ಬಕ್ಕೆ ಎಷ್ಟು ಶ್ರೇಷ್ಠತೆ ಇದೆ, ಅದೇ ರೀತಿ ತುಳಸಿ ವಿವಾಹ ಅಂದರೆ ತುಳಸಿ ಹಬ್ಬಕ್ಕೂ ಕೂಡ ಅಷ್ಟೇ ಶ್ರೇಷ್ಠತೆ ಇದೆ. ನಾವು ತುಳಸಿ ಹಬ್ಬವನ್ನು ಕಾರ್ತಿಕ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದ ದ್ವಾದಶಿ ಎಂದು ಆಚರಣೆ ಮಾಡ್ತೀವಿ. ತುಳಸಿ ಹಬ್ಬದ ಶುಭ ಸಮಯವನ್ನು ನಾನು ವಿಡಿಯೋದ ಕೊನೆಯಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ತುಳಸಿ ಹಬ್ಬದ ವೈಶಿಷ್ಟ್ಯತೆಗಳೇನು ಅಂತ ನೋಡ್ಕೊಬರೋಣ ಬನ್ನಿ. ತುಳಸಿಯೊಂದಿಗೆ ವಿಷ್ಣುವಿನ ಅಂದರೆ ಬಾಲಕೃಷ್ಣನ ಮೂರ್ತಿಯ ವಿವಾಹವನ್ನು ಮಾಡುವುದೇ ತುಳಸಿ ಹಬ್ಬವಾಗಿರುತ್ತೆ. ವಿವಾಹದ ಹಿಂದಿನ ದಿನ ನಾವು ತುಳಸಿ ಗಿಡ ಅಥವಾ ಪಾಟ್ ಆಗಲಿ ಅಥವಾ ತುಳಸಿ ಬೃಂದಾವನ ಅಂತಲೇ ಹೇಳ್ತೀವಿ, ಅಲ್ಲಿ ನಾವು ಸುಣ್ಣನ ಬಳಿದು ಅದನ್ನ ಬಣ್ಣ ಹಚ್ಚಬೇಕಾಗುತ್ತೆ. ನಂತರ ಬೃಂದಾವನದಲ್ಲಿ ಕಬ್ಬು ತೋರಣಗಳು ಅಂದರೆ ಮಾವಿನ ಸೊಪ್ಪು ತೋರಣ ಆಗಲಿ, ಬೇವಿನ ಸೊಪ್ಪು ತೋರಣ ಆಗಲಿ, ಹಾಗೆ ಹೂಗಳಿಂದ ಕಟ್ಟಿದಂತಹ ತೋರಣಗಳನ್ನ ನಾವು ಆ ತುಳಸಿ ಗಿಡದ ಹತ್ರ ನಾವು ಅಲಂಕಾರವಾಗಿ ಬಳಸಬೇಕು. ನಂತರ ತುಳಸಿ ಗಿಡದ ಬುಡದಲ್ಲಿ ಹುಣಸೆಕಾಯಿ ಅಥವಾ ನೆಲ್ಲಿಕಾಯಿಗಳನ್ನ ಇಡ್ತಾರೆ. ಹಾಗೆ ತುಳಸಿ ಗಿಡದ ಜೊತೆ ನೆಲ್ಲಿಕಾಯಿ ಗಿಡವನ್ನು ಅಂದರೆ ಒಂದು ಕೊಂಬೆಯನ್ನು ಇಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ತುಳಸಿಗೆ ಸೀರೆ ಉಡ್ಸೋರು ಅಲಂಕಾರ ಮಾಡೋರು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿರ್ತಾರೆ. ಆ ರೀತಿ ಅಲಂಕಾರ ಎಲ್ಲ ಮಾಡಿದ ನಂತರ ಸಂಜೆ ಸಮಯದಲ್ಲಿ ನಾವು ತುಳಸಿ ವಿವಾಹನ ಮಾಡಬೇಕಾಗುತ್ತೆ. ಇನ್ನು ವಿಶೇಷತೆ ಏನು ಅಂತ ಹೇಳಿದ್ರೆ, ತುಳಸಿ ವಿವಾಹದ ಬಳಿಕ ಚಾತುರ್ಮಾಸದಲ್ಲಿ ಕೈಗೊಂಡ ಎಲ್ಲ ವ್ರತಗಳನ್ನು ಸಮಾಪ್ತಿಗೊಳಿಸ್ತಾರೆ. ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬ ಆದ ನಂತರ ವಿವಾಹ ಕಾರ್ಯಕ್ರಮಗಳಿಗೆ ಒಂದು ಒಳ್ಳೆ ಮುಹೂರ್ತಗಳು ಸಿಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಶ್ರೀಮನ್ ನಾರಾಯಣನು ತನ್ನ ನಿದ್ರಾವಸ್ಥೆಯಿಂದ ಹೊರಬಂದು ತನ್ನ ಭಕ್ತಾದಿಗಳಿಗೆ ದರ್ಶನ ಕೊಡುವನೆಂಬ ಪ್ರತೀತಿ ಕೂಡ ಇದೆ. ಆ ಭಗವಂತನು ಹಾಲ್ಗಡಲಲ್ಲಿ ಮಲಗಿದ್ದು ಭಗವಂತನನ್ನು ಸುಪ್ರಭಾತ ಸೇವೆಯ ಮೂಲಕ ಎಬ್ಬಿಸುವುದರಿಂದ ಈ ವ್ರತವನ್ನು ಕ್ಷೀರಾಬ್ಧಿ ವ್ರತವೆಂದು ಕೂಡ ಕರೆಯಲಾಗುತ್ತೆ. ತುಳಸಿ ಹಬ್ಬದ ದಿನಗಳಲ್ಲಿ ಉತ್ತರಾಷಾಢ ನಕ್ಷತ್ರವಿದ್ದರೆ ಅಥವಾ ರೇವತಿ ನಕ್ಷತ್ರಗಳಿದ್ದರೆ ಆ ಯೋಗ ತುಂಬ ಶ್ರೇಷ್ಠವಾದ ಯೋಗ ಅಂತಲೇ ಹೇಳಬಹುದು. ಇನ್ನು ತುಳಸಿ ಹಬ್ಬದ ದಿನ ತುಳಸಿಯನ್ನು ಧಾತ್ರಿಯ ದೇವಿಯ ಸ್ವರೂಪವಾದ ನೆಲ್ಲಿಯ ಮರವನ್ನು ಪೂಜಿಸಿ ಧಾತ್ರಿ, ಶಾಂತಿ, ಮೇಧ, ಪ್ರಕೃತಿ, ವಿಷ್ಣುಪತ್ನಿ, ಮಹಾಲಕ್ಷ್ಮಿ, ರಮ್ಯಾ, ಕಮಲ, ಇಂದಿರಾ, ಲೋಕಮಾತ, ಕಲ್ಯಾಣಿ, ಕಮನೀಯ, ಸಾವಿತ್ರಿ, ಜಗದ್ಧಾತ್ರಿ, ಗಾಯತ್ರಿ, ಸುಧೃತಿ, ಅವ್ಯಕ್ತ, ವಿಶ್ವರೂಪ, ಸುರೂಪ ಮತ್ತು ಅಭಿಭವ ಎಂಬ ಹೆಸರುಗಳಿಂದ ಅರ್ಚಿಸಬೇಕು. ಅಂದರೆ ನೀವು ಹೂಗಳಿಂದಾದರೂ ಅರ್ಚನೆ ಮಾಡ್ಬೋದು ಅಥವಾ ಕುಂಕುಮಾರ್ಚನೆ ಕೂಡ ಮಾಡ್ಬೋದು. ಎರಡೂ ಬಹಳ ಶ್ರೇಷ್ಠವಾದಂಥದ್ದು. ಮತ್ತು ಶ್ರೀಮನ್ ನಾರಾಯಣನಿಗೆ ವಿವಾಹವನ್ನು ಮಾಡುವ ಪದ್ಧತಿಗಳು ಕೂಡ ಕೆಲವೊಬ್ಬರು ಆಚರಣೆ ಮಾಡ್ತಾರೆ ಈ ದಿನ. ನಾರಾಯಣನಿಗೆ ಪುರುಷ ಸೂಕ್ತದಿಂದಲೂ ಹಾಗೂ ತುಳಸಿ ದೇವಿಗೆ ಶ್ರೀ ಸೂಕ್ತದಿಂದಲೂ ಅರ್ಚನೆ ಮಾಡಿ ಇಬ್ಬರ ಮದುವೆ ಕೂಡ ಮಾಡಲಾಗುತ್ತೆ. ಮಹಾವಿಷ್ಣುವಾದ ಭಗವಂತನು ತುಳಸಿ ಪ್ರಿಯ. ತುಳಸಿಯ ಇನ್ನೊಂದು ಹೆಸರು ವೃಂದ. ವೃಂದ ಮಹಾಪತಿವ್ರತೆ ಆಗಿರ್ತಾಳೆ. ವೃಂದ ಭಸ್ಮವಾದ ಬೂದಿಯಿಂದ ಸಣ್ಣ ಸಣ್ಣ ಬೀಜವಾಗಿ ತುಳಸಿ ಗಿಡವಾದಳು ಎನ್ನಲಾಗಿದೆ. ಹಾಗೆ ತುಳಸಿ ಇಲ್ಲದ ಪ್ರಸಾದವನ್ನು ದೇವತೆಗಳು ಸೇವಿಸುವುದಿಲ್ಲ ಅಂತ ಕೂಡ ಹೇಳಲಾಗುತ್ತೆ. ತುಳಸಿ ಇಲ್ಲದ ಪೂಜೆ ಮಹಾವಿಷ್ಣುವಿಗೆ ನಿಷಿದ್ಧ ಎಂದು ಹೇಳಲಾಗಿದೆ. ಈ ಚಾತುರ್ಮಾಸದಲ್ಲಿ ಆಚರಿಸಿದ ಎಲ್ಲ ವ್ರತಗಳು ಸಮಾಪ್ತಿಯಾಗುತ್ತೆ. ತುಳಸಿ ವಿವಾಹವನ್ನು ಮಾಡುವುದರಿಂದ ನಿಮಗೆ ಇಷ್ಟಾರ್ಥಗಳು ಕೂಡ ಸಿದ್ಧಿಸುತ್ತೆ. ಪ್ರತಿಯೊಬ್ಬರ ಮನೆಯ ಮುಂದೆ ತುಳಸಿ ಗಿಡ ಇರಲೇಬೇಕು. ತುಳಸಿ ಗಿಡಕ್ಕೆ ನಿತ್ಯ ಒಂದು ಚೊಂಬು ನೀರು ಹಾಕಿ ನಂತರ ಬೆಳಗ್ಗೆ ಅಥವಾ ಸಂಧ್ಯಾಕಾಲದಲ್ಲಿ ಪೂಜೆ ಮಾಡಿ ದೀಪ ಹಚ್ಚಲೇಬೇಕು. ಹಾಗೂ ತುಳಸಿ ಗಿಡ ಎಷ್ಟು ಚೆನ್ನಾಗಿ ಸಮೃದ್ಧವಾಗಿ ಬೆಳೆಯುತ್ತೋ ಆ ಮನೆ ಅಷ್ಟು ಅಭಿವೃದ್ಧಿಯಾಗುತ್ತೆ. ಇದು ಯಾವುದೇ ತರಹದ ನಕಾರಾತ್ಮಕ ಶಕ್ತಿಗಳನ್ನು ಮನೆಯೊಳಗೆ ಪ್ರವೇಶಿಸಲು ಬಿಡುವುದಿಲ್ಲ. ವೃಂದ ಪಾರ್ವತೀ ದೇವಿಯ ತಯಾರಿಸಿದ ವೃಂದಾವನದಲ್ಲಿ ಹುಟ್ಟಿದ ನಂತರ ರುಕ್ಮಿಣಿಯಾಗಿ ಜನ್ಮ ತಾಳಿದಳು. ನಂತರ ಕೃಷ್ಣನನ್ನು ವಿವಾಹವಾಗುತ್ತಾಳೆ. ಆದ್ದರಿಂದ ತುಳಸಿ ಗಿಡದ ಜೊತೆ ನೆಲ್ಲಿಕಾಯಿ ಗಿಡವನ್ನು ಕೂಡ ನೆಟ್ಟು ತುಳಸಿ ವಿವಾಹವನ್ನು ಮಾಡಲಾಗುತ್ತೆ. ಯನ್ಮೂಲೆ ಸರ್ವ ತೀರ್ಥಾನಿ ಯನ್ಮಧ್ಯೆ ಸರ್ವದೇವತೈಃ ಯದಶ್ರೀ ಸರ್ವ ವೇದೇಶು ತುಳಸಿ ತ್ವಂ ನಮಾಮ್ಯಹಂ. ಅಂದರೆ ತುಳಸಿ ಗಿಡದ ಬುಡದಲ್ಲಿ ನಾಲ್ಕು ವೇದಗಳು, ಎಲ್ಲ ತರಹದ ತೀರ್ಥಗಳು, ಸರ್ವ ದೇವತೆಗಳು ನೆಲೆಸಿರ್ತಾರೆ ಎಂಬ ಎನ್ನುವ ಅರ್ಥ ಕೂಡ ಕೊಡುತ್ತೆ. ಆದ್ದರಿಂದ ತುಳಸಿ ಪೂಜೆ ಮಾಡುವಾಗ ನೀವು ಈ ಶ್ಲೋಕವನ್ನು ಹೇಳ್ಕೋಬೋದು. ಇನ್ನೂ ಒಂದು ಶ್ಲೋಕವಿದೆ. ನಮ ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೆ ಸುಭೇ ನಮೋ ಮೋಕ್ಷಪ್ರದೇ ದೇವಿ ನಮಃ ಸಂಪತ್ಪ್ರದಾಯಿನಿ. ನೀವು ಇದನ್ನ ಪೂಜೆ ಮಾಡೋ ಸಮಯದಲ್ಲಿ ಕೂಡ ಹೇಳ್ಕೋಬೋದು. ಈ ಎರಡು ಶ್ಲೋಕಗಳನ್ನು ಹೇಳಿ ನೀವು ಪೂಜೆ ಮಾಡಿದ್ರೆ ನಿಮಗೆ ಸಕಲ ಸಮೃದ್ಧಿಯಾಗುತ್ತೆ. ನೈವೇದ್ಯಕ್ಕೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಪಂಚಫಲಗಳನ್ನ ಇಡಬೇಕು. ನಂತರ ಅವಲಕ್ಕಿ, ಬೆಲ್ಲ, ಏಲಕ್ಕಿ ಬೆರೆಸಿದ ನೈವೇದ್ಯ ಇಟ್ಟು ಪೂಜೆ ಮಾಡ್ಬೋದು. ಹಾಗೆ ಹದಿನಾರು ತುಪ್ಪದ ದೀಪವನ್ನು ಕೂಡ ಹಚ್ಚಬೇಕಾಗುತ್ತೆ. ಮತ್ತು ನೆಲ್ಲಿಕಾಯಿ ದೀಪ ಅಂದರೆ ತುಪ್ಪದ ಆರತಿ, ನೆಲ್ಲಿಕಾಯಿ ತುಪ್ಪದ ಆರತಿ ಕೂಡ ನೀವು ಮಾಡಿದ್ರೆ ಒಳ್ಳೆಯದು. ಪೂಜೆ ಆರತಿ ಎಲ್ಲ ಮುಗಿದ ನಂತರ ನೀವು ಐದು ಜನ, ಮೂರು ಜನ ಅಥವಾ ಒಂಬತ್ತು ಜನ ಮುತ್ತೈದೆಯರನ್ನ ಕರೆದು ನೀವು ಬಾಗಿನ ಕೊಡ್ಬೋದು, ಅರಿಶಿನ ಕುಂಕುಮ ಕೊಡ್ಬೋದು. ನಿಮ್ಮ ಕೈಲಾದಷ್ಟು ಮಾಡಿ. ಇಂಥದ್ದೇ ಕೊಡಬೇಕು ಅಂತೇನಿಲ್ಲ. ನೀವು ಎಲೆ ಅಡಿಕೆ, ಬಾಳೆಹಣ್ಣು, ಅರಿಶಿನ ಕುಂಕುಮ, ಹೂವು ಕೊಟ್ಟರೂ ಸಾಕು. ತುಳಸಿ ವಿವಾಹವನ್ನು ದಂಪತಿಗಳು ಸೇರಿ ಮಾಡಿದರೆ ಮನೆಗೆ ಅಭಿವೃದ್ಧಿ ಅನ್ನೋದಾಗುತ್ತೆ, ನಿಮ್ಮ ಮಕ್ಕಳುಗಳಿಗೂ ಕೂಡ ಶ್ರೇಯಸ್ಸಾಗುತ್ತೆ. ನಂತರ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಕೇಳಿಕೊಂಡು ಕೆಂಪಾರತಿ ಮಾಡಿ. ಯಾಕೆಂತೇಳಿದ್ರೆ ನೀವು ಅರ್ಶಿನ ಕುಂಕುಮಕ್ಕೆಲ್ಲ ಕರೆದಿರ್ತೀರ, ತುಳಸಿ ಗಿಡನ ನೀವು ಅಲಂಕಾರ ಮಾಡಿರ್ತೀರ. ಎಲ್ಲರೂ ಬಂದು ಹೋದ ನಂತರ ಕೊನೆಯಲ್ಲಿ ಕೆಂಪಾರತಿ ಮಾಡಿ ತುಳಸಿ ಗಿಡದ ಮುಂದೆ ಉಯ್ಬೋದು ಅಥವಾ ಬಾಗಿಲ ಹತ್ರ ಕೂಡ ಉಯ್ಬೋದು. ಇನ್ನು ತುಳಸಿ ಗಿಡನ ನೀವು ಯಾವ ಮೂಲೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು ಅಂತೇಳಿದ್ರೆ ವಾಯುವ್ಯ ಮೂಲೆಯಲ್ಲಿಟ್ಟು ಪೂಜೆ ಮಾಡಬೇಕು. ಇದರಿಂದ ನಿಮ್ಮ ಮನೆಯಲ್ಲಿರುವಂಥ ವಾಸ್ತು ದೋಷ ಆಗಲಿ, ನೆಗೆಟಿವ್ ಎನರ್ಜಿ ಆಗಲಿ ನಿವಾರಣೆಯಾಗುತ್ತದೆ. ಇನ್ನು ಈ ದಿನ ನೀವು ಕನಕಧಾರ ಸ್ತೋತ್ರವನ್ನು ಕೂಡ ಕೇಳ್ಬೋದು ಅಥವಾ ಹೇಳ್ಬೋದು, ಶ್ರೀ ಸೂಕ್ತ ಕೂಡ ಹೇಳ್ಬೋದು, ಪುರುಷ ಸೂಕ್ತ ಕೂಡ ಹೇಳ್ಬೋದು. ನಂತರ ತುಳಸಿಯ ಅಷ್ಟೋತ್ತರ ಶತನಾಮಾವಳಿಯನ್ನು ಹೇಳ್ಬೋದು. ಈಗಾಗಲೇ ನಾನು ಎರಡು ಸ್ತೋತ್ರಗಳನ್ನ ಕೂಡ ಹೇಳಿದ್ದೀನಿ. ಆ ಸ್ತೋತ್ರಗಳನ್ನ ಕೂಡ ಹೇಳಿ ನೀವು ಪೂಜೆ ಮಾಡಿ ತುಳಸಿ ದೇವಿಯಿಂದ ಆಶೀರ್ವಾದ ಪಡಿಬಹುದು. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇಲ್ಲ ಅಂತ ಹೇಳಿದ್ರೆ ಯಾವ ದಿನ ತರಬೇಕು ಅಂತ ಹೇಳಿದ್ರೆ ಶುಕ್ಲ ಪಕ್ಷದ ಬುಧವಾರ ದಿನಗಳಲ್ಲಿ ನೀವು ತುಳಸಿ ಗಿಡನ ಮನೆಗೆ ತಂದರೆ ಒಳ್ಳೆಯದು. ತುಳಸಿ ಹಬ್ಬಕ್ಕಿಂತ ಮುಂಚೆ ಬುಧವಾರ ಬರುತ್ತಲ್ಲ, ಆ ದಿನ ತನ್ನಿ. ನೀವು ಯಾವಾಗಾದರೂ ತನ್ನಿ, ಪರವಾಗಿಲ್ಲ. ಆದರೆ ಬುಧವಾರ ಸಮಯದಲ್ಲಿ ತುಳಸಿ ಅಂದರೆ ಶುಕ್ಲ ಪಕ್ಷದಲ್ಲೇ ತಂದು ನೆಡಬೇಕಾಗುತ್ತೆ. ತುಳಸಿ ಗಿಡ ಎಷ್ಟು ಸಮೃದ್ಧಿಯಾಗಿ ಬೆಳೆಯುತ್ತೋ ನಿಮ್ಮ ಮನೆ ಕೂಡ ಅಷ್ಟೇ ಸಮೃದ್ಧಿಯಿಂದ ಕೂಡಿರುತ್ತದೆ. ಇನ್ನು ತುಳಸಿ ವಿವಾಹದ ಸಮಯನ ನಾವು ನೋಡೋಣ. ತುಳಸಿ ಹಬ್ಬ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಅಂತ್ಯ ಆಗುತ್ತೆ ಅಂತ ನೋಡೋಣ. ಹಾಗೆ ವಿಸರ್ಜನೆ ಕೂಡ ಮಾಡಬೇಕಾಗುತ್ತೆ, ಅದಕ್ಕೂ ಸಮಯ ನೋಡ್ಕೋಬೇಕಾಗುತ್ತೆ. ನವೆಂಬರ್ ಎರಡನೇ ತಾರೀಕು ಉತ್ಥಾನ ದ್ವಾದಶಿ ಇದೆ. ಈ ದಿನದಿಂದ ಅಂದರೆ ಭಾನುವಾರದಿಂದ ನಿಮಗೆ ತುಳಸಿ ಹಬ್ಬ ಪ್ರಾರಂಭವಾಗುತ್ತೆ. ಸೋಮವಾರ ಸೋಮ ಪ್ರದೋಷ ಕೂಡ ಇರುತ್ತೆ, ಅಂದರೆ ತ್ರಯೋದಶಿ ಇರುತ್ತೆ ಅಂದು. ಆ ದಿನ ಕೂಡ ನೀವು ತುಳಸಿ ಹಬ್ಬನ ಮಾಡ್ಬೋದು. ಮಂಗಳವಾರ ನಾಲ್ಕನೇ ತಾರೀಕು ಹುಣ್ಣಿಮೆ ಪ್ರಾರಂಭವಾಗುತ್ತೆ. ರಾತ್ರಿ ಹತ್ತು ಗಂಟೆ ಮೂವತ್ತೇಳು ನಿಮಿಷದಿಂದ ಪ್ರಾರಂಭವಾಗಿ ಐದನೇ ತಾರೀಕು ಬುಧವಾರ ಸಂಜೆ ಆರು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಹುಣ್ಣಿಮೆ ಸಮಾಪ್ತಿಯಾಗುತ್ತೆ. ಜೊತೆಗೆ ತುಳಸಿ ವಿವಾಹ ಕೂಡ ಸಮಾಪ್ತಿಯಾಗುತ್ತೆ. ತುಳಸಿ ಹಬ್ಬವನ್ನು ಸಂಜೆ ಸಮಯದಲ್ಲಿ ಮಾಡಬೇಕು. ಸಂಜೆ ಸಮಯದಲ್ಲಿ ಮಾಡಲು ಆಗದ ಸಂದರ್ಭದಲ್ಲಿ ನೀವು ಬೆಳಗ್ಗೆ ಕೂಡ ಮಾಡ್ಕೋಬೋದು. ಭಾನುವಾರ ಬೆಳಗ್ಗೆ ವೃಶ್ಚಿಕ ಲಗ್ನ, ಸ್ಥಿರ ಲಗ್ನ ಇರುತ್ತೆ. ಏಳು ಗಂಟೆ ಏಳು ನಿಮಿಷದಿಂದ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷದೊಳಗೆ ನೀವು ತುಳಸಿ ಪೂಜೆ ಮಾಡ್ಕೋಬೋದು. ಅಥವಾ ಅದು ಬಿಟ್ಟರೆ ಎರಡನೇ ಮುಹೂರ್ತ ಒಂಬತ್ತು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ ನಿಮಗೆ ಎರಡನೇ ಶುಭ ಮುಹೂರ್ತ ಕೂಡ ಸಿಗುತ್ತೆ. ಇನ್ನು ಸಂಜೆ ಸಮಯ ಅಂದರೆ ಗೋಧೂಳಿ ಲಗ್ನದಲ್ಲಿ ತುಳಸಿ ಪೂಜೆಯನ್ನು ಅಂದರೆ ತುಳಸಿ ವಿವಾಹವನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಸಂಜೆ ಆರು ಗಂಟೆ ಮೂವತ್ತೊಂಬತ್ತು ಮೂವತ್ತೊಂದು ನಿಮಿಷದಿಂದ ಎಂಟು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ನಿಮಗೆ ಸಮಯ ಇರುತ್ತೆ, ಅಲ್ಲಿವರೆಗೂ ನೀವು ಮಾಡ್ಕೋಬಹುದು. ಇದಿಷ್ಟು ತುಳಸಿ ಹಬ್ಬ ಅಂದರೆ ತುಳಸಿ ವಿವಾಹದ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು. ಈ ವಿಡಿಯೋದಲ್ಲಿ ಸೋಲ್ ತುಳಸಿ ವಿಸರ್ಜನೆ ಬಗ್ಗೆ ತಿಳಿಸಿಲ್ಲ, ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.